ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ 8 ಗಂಟೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ತಡ ಮಾಡ್ಲಾರ್ದ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ನಮ್ಮ ಸಮ್ಮುಗ ಸಾಲಿ ಟಿಫನ್ ಅಂತಂದ್ರೆ ಅವ ಒಂದು ಸ್ವಲ್ಪ ಟೊಮಟೆ ಪಲ್ಯ ಮಾಡ್ಯಾರ ಈಗ. ಮತ್ತು ಚಾ ಮಾಡಿರಿ, ಚಾನು ಕುಡ್ದೇವು, ಎಲ್ಲರೂ ಚಾ ಕುಡ್ದೆವು. ಈಗ ಚಪಾತಿ ಮಾಡ್ತಾಳ್ರಿ ಅವ ಸಮೂಹ ಕುಡ್ತಾಕ. ನಾನು ಅಡುಗೆ ಮಾಡ್ಬೇಕ್ರಿ. ಸಮೂಹ ಕಳಿಸಿ ಬಂದುಬಿಟ್ಟ ಅಡುಗೆ ಮಾಡ್ತೀನಿ ರೀ ನಾನು. ಈಗ ಸಮೃದ್ಧಿಗೆ ನೀರು ಹಾಕ್ಬಿಟ್ಟೀನಿ ರೀ, ಆಕಿನೂ ಮಕ್ಕೊಂಡಾಳ್ರಿ. ಈಗ ಅಡುಗೆ ಬಡ ಬಡ ಅಂತ ಮಾಡಿ ಮುಗಿಸ್ತೀನಿ ರೀ. 11 ಗಂಟೆ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಕಂಪ್ಲೀಟ್ ಆಗಿರ್ಬೇಕು ರೀ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಮಸ್ತ್ನಾಗ ಜೋಳಿಗೆ ಒಳಗೆ ಮಕ್ಕೊಂಡ್ಬಿಟ್ಟಾಳ ನೋಡ್ರಿ. ಈಗ ನೋಡ್ರಿ, ಅಡುಗೆ ಮಾಡಬೇಕು. ಅದಕ್ಕೆ ಮೆಣಸಿನ್ಕಾಯಿ ಕಡ್ಕೊಂಬರಕ್ಕೆ ಹೊಂಟೀವಿ ನಮ್ಮ ಸಮೃದ್ಧಿ ನಾನು ಹೊಲ್ದಾಗ. ಲಾಮು ಸಮೂ ಅಂತೂ ಹೋತನ್ರಿ ಈಗ ಸಾಲಿಗೆ. ಈಗ ಒಂದಿಷ್ಟ ಹಾಯ್ ಮಾಡ್ತಾಳೆ ನೋಡ್ರಿ ನಮ್ಮ ಸಮೃದ್ಧಿ. ಹಾಯ್. ಮೆಣಸಿನ್ಕಾಯಿ ಅವನೋ ಏನಿಲ್ಲೋ ರೀ, ನೋಡ್ಬೇಕು ನೋಡ್ರಿ. ಇಲ್ಲೇ ಮೆಣಸಿನ್ಕಾಯಿ ಕಡ್ಲಿಕ್ಕೆ ಬಂದೀನಿ ರೀ. ಅವ್ರಿಕಾಯಿ ಬೆಳೆ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ. ಅವ್ರಿಕಾಯಿ ಹೂವು ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ. ಹೂವು ಅಂತೂ ಸೂಪರಾಗಿ ಬಂದಾವ ನೋಡ್ರಿ ಅವ್ರಿ ಹೂವು ನೋಡ್ರಿ. ಈಗ ಇನ್ನೇನು ಆಯ್ತು ರೀ, ಇನ್ನು ಕಾಯಿ ಸ್ಟಾರ್ಟ್ ಆಗ್ತಾವ ಇದಕ್ಕೂ. ಅವ್ರಿಕಾಯಿಗಳು ಅವ್ರಿಕಾಯಿ ಆಗ್ಯಾವ ನೋಡ್ರಿ. ಇಲ್ಲಿ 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 ನೋಡ್ತಿರ್ಬೋದು ರೀ. ಇದೊಂದು ಸ್ವಲ್ಪ ಸರಿ ಹೊಡಿಬೇಕ್ರಿ, ಮಳೆ ಬಂದ ಸಲಕ ಹೊಡೆದೇ ಆಗಿಲ್ಲ ನಂಗೆ. ಅಲ್ಲಿಷ್ಟು ಇಲ್ಲಿಷ್ಟು ಅವ್ರಿಕಾಯಿ ಎಲ್ಲ ಆಗ್ಯಾವ ನೋಡ್ರಿ. ಒಂದೆರಡು ಮೆಣಸಿ ಗಿಡಕ್ಕೆ ರೋಗ ಬಿದ್ದಾವ್ರಿ ಈಗ. ಒಂದಿಷ್ಟ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟ ಮೆಣಸಿನ್ಕಾಯಿ ಕಡ್ಕೋತೀನಿ ರೀ. ನಡಿಯಮ್ಮ ಸರಿ. ಈಗ ನೋಡ್ರಿ ಫ್ರೆಂಡ್ಸ, ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಾನೆ ಹೇಳ್ಬೋದ್ರಿ ಇದು. ಎಲ್ಲಾ ಟೈಮ್ನ್ಯಾಗ ಸಿಗಂಗಿಲ್ರಿ, ಮಳೆಗಾಲ ಟೈಮಿನ್ಯಾಗ ಅಷ್ಟ ಸಿಗ್ತದ. ಇದಕ್ ನಾವ ಹತ್ತರಿಕೆ ಪಲ್ಯ ಅಂತ ಹೇಳಿ ಕರಿತೇವ್ರಿ. ಈಗ ಇದನ್ನ ತೊಳಿಲಿಕತ್ತೀನಿ ನಾನು. ನಿನ್ನೆ ಹೊಲದೊಳಗಿಂದ ತಗೊಂಡ್ ಬಂದ್ರಿ ಯಜಮಾನ್ರು. ಇದು ಈಗ ತೊಳೆದ ಈಗ ಒಣಗಿ ಹಾಕೋತೀನಿ ರೀ. ಯಾಕಂದ್ರ ನಿನ್ನೆನ ಒಂದ್ಸತಿ ತೊಳೆದ್ ಇಟ್ಟಿನ್ರಿ, ಮತ್ತೆ ಈಗ ಒಂದ್ಸತಿ ತೊಳೆದಿರ್ತೀನಿ ಇದನ್ನ. ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿದೇವ್ರಿ. ಹತ್ತರಿಕಿ ಪಲ್ಯ ವರ್ಷಕ್ಕೆ ಒಂದ್ ಸರ್ತಿನಾದ್ರೂ ಉಣ್ಬೇಕ್ರಿ. ಹತ್ತರಿಕಿ ಪಲ್ಯ ಉಂಡ್ ನಮ್ಮ ಕಡೆ ಹಳ್ಳಿ ಕಡೆಗೆ ಏನಂತಾರ ಅಂದಾರ್ರಿ, ಹತ್ತರಿಕಿ ಪಲ್ಯ ಉಂಡ್ರ 10 ರೋಗಗಳು ಕಡಿತಾವಂತ್ರಿ. ಅಂದ್ರ ಹಿಂಗ ಉರಿ ಅದು ಬಂದಿರ್ತಾವ ನೋಡ್ರಿ, ಭಾಳ ದಿನದಿಂದ ಉರಿ ಬಂದಿದ್ರ ಈ ಹತ್ತರಿಕೆ ಪಲ್ಯ ಭಾಳ ಅಂದ್ರ ಭಾಳ ಚಲೋ ರೀ ಆರೋಗ್ಯಕ್ಕ. ಇದು ಒಂದ್ ಸರ್ತಿನಾದ್ರೂ ಉಂಡ್ರ ಉರಿ ಕಡಿತಾವ ಅಂತ ಹೇಳಿ ನಮ್ಮ ಹಳ್ಳಿ ಕಡೆ ಹೇಳ್ತಾರ್ರಿ ಫ್ರೆಂಡ್ಸ್. ಈಗ ಇದಕ್ಕ ನೀರ್ ಹಾಕಿ ನೋಡ್ರಿ, ನಾನು ಪಲ್ಯ ತೊಳೆದಿನ್ರಿ. ತೊಳೆದಿದ್ದಕ್ಕ ನೀರ್ ಹಾಕಿನ್ರಿ. ನೀರ್ ಹಾಕಿ ಈಗ ಇದಕ್ಕ ಕುದ್ಸಿಕ್ ಇಡ್ತೀನಿ ರೀ. ಇದು ಪಲ್ಯ ಕುದಿಲ್ರಿ ಈ ಕಡೆ ಅಂತಂದ್ರ. ನಮ್ಮ ಸಮೃದ್ಧಿ ನೋಡ್ರಿ ಮೆಣಸಿನ್ಕಾಯಿ ಎಲ್ಲ ಕುಟ್ಟಾಳ. ನಾ ಇನ್ನ ಮೆಣಸಿನ್ಕಾಯಿ ಹೊಲದೊಳಗಿಂದ ಈ ಕಡ್ಕೊಂಬಂದು ಇಟ್ಟಿನಿಲ್ರಿ, ಎಲ್ಲ ಮೆಣಸಿನ್ಕಾಯಿ ಮುರ್ದ ಹಾಕ್ಬಿಟ್ಟಾಳ್ರಿ ನೋಡ್ರಿ. ಹೆಂಗ್ ಮುರ್ದ ಅರ್ಧ ಅರ್ಧ ತುಕ್ಡಿ ಮಾಡ್ಬಿಟ್ಟಾಳ ಎಲ್ಲ. ಕೈ ಖಾರ ಆತಂದ್ರ ಭೀ ಕೇಳಿಲ್ರಿ. ಇಲ್ಲ ಸಮೃದ್ಧಿ. ಬಿಸಿಲು ಒಂದು ಭಾಳ ಆಗ್ಬಿಟ್ರಿ. ರೆಸಿಪಿ ಮಾಡಾರ್ದ ಭಾಳ ದಿನ ಆಗಿತ್ತು, ಅದು ಭೀ ಹೊರಗೆ ರೆಸಿಪಿ ಮಾಡಾರ್ದ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆರೋಗ್ಯಕರವಾದ ಹತ್ತರಿಕಿ ಪಲ್ಯ, 10 ರೋಗ ಕಡಿಯುವಂಥ ಹತ್ತರಿಕಿ ಪಲ್ಯ ಮಾಡೋದು ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತೀನಿ ನಾನು. ಮೆಣಸಿನ್ಕಾಯಿ ನೋಡೋದು ಹೆಂಗೆ ಕೊಟ್ಟಿನಿ ಸಮೃದ್ಧಿ ನೋಡಿ ಎಷ್ಟು ತುಕಡಿ ಮಾಡಿದೀವಪ್ಪ.
ಸರಿ, ಹೋಗಿ ಬರ್ತಾ ಹೋಗಿ ಅಜ್ಜಿ ಬಜ್ಜಿ ಹೋಗಿ ಹೊಂಟು. ಹಾಗಾದ್ರೆ ನಿನ್ನ ಓದ್ತೀನಿ ನೋಡಿ ಈಗ. ಈಗ ಪುಟ್ಟ ಗುಂಡ್ಕೊಂಡಿನಿ. ಗಾಳಿ ಒಂದು ಬಕ್ಕೊಂಡು ಸಮೃದ್ಧಿ ಪಲ್ಯ ಎಲ್ಲ ಚಿಂತಾಡ್ರಿ. ಅದು ದೊಡ್ಡ ಕಲ್ಲ ಎಲೆ ಎತ್ಕೊಂಡ್ ಬರ್ತಾ ಹೇಳಿ ತಗೊಂಡ್ ಬಂದ್ಬಿಡ್ತೀನಿ. ಅದಕ್ಕೆ ಗುಂಡ ಕೊಟ್ಟೆ ಮಾಡಿ ಇಲ್ಲಿ ಬಂದ್ರೆ ದೊಡ್ಡ ಕಲ್ಲೆ ಈಗ ಉಪ್ಪಾಟ ಹಾಕೊಂಡ ಗಾಳಿಗೆ ಇದು ಒಂದೇ ಕುದಿ ಕುದಿಬೇಕ್ರಿ, ಮತ್ತೆ ಮಕ್ಕಳು ಕುದಿಬಾರ್ದ್ರಿ. ಒಂದ್ ಕುದಿ ಕುದ್ರ ಸಾಕ್ರಿ ಹಸಿಕಾಯಿ ಪಲ್ಯಕ್ಕ. ಮೆಣಸಿನಕಾಯಿ ತರಿ ತರಿಯಾಗ ಅಂತಾರಲ್ರಿ, ಆ ರೀತಿ ಜಜ್ಕೊಂಡು ತಗೋತೀನಿ ರೀ. ಅವಡ ಸೋಡ, ನಮ್ಮ ಕಡೆಗೆ ಅವಡ ಸೋಡ ಅಂತೇವ್ರಿ ನಾವು. ನೋಡ್ರಿ, ಮೆಣಸಿನ್ಕಾಯಿ ಅಂತ ಕುಟ್ಕೊಂಡೀನಿ ರೀ. ಇಲ್ಲಿ ಅಂತಂದ್ರೆ ಒಂದು ಸ್ವಲ್ಪ ಶೇಂಗಾ ಪುಡಿ ರೀ. ಶೇಂಗಾ ಪುಡಿ ಮನ್ಯಾಗ ಕುಟ್ತೀನಿ ರೀ. ಈಗ ಉಳ್ಳಾಗಡ್ಡಿ ಕೊಯ್ತೀನಿ ರೀ. ತಮ್ಮ ಅಂತ ಸಾಲಿಗೆ ಹೋಗ್ಯಾನ್ರಿ, ಅವ್ನು ಕಿರಿಕಿರಿ ಇಲ್ರಿ ಇವಾಗ. ಉಳ್ಳಾಗಡ್ಡಿ ಸಣ್ಣ ಆಗ್ತದೆ, ಉಳ್ಳಾಗಡ್ಡಿ ಕೊಯ್ಬೇಕು. ಈಗ ನಾಷ್ಟಕ್ಕೆಲ್ಲ ಕೊಯ್ತೇವಲ್ರಿ, ಉಪ್ಪಿಟ್ಟ ಅದು ಇದು ಮಾಡ್ಲತ್ರ ಹಂಗೆ ಕೊಯ್ಬೇಕು. ಚಾಕುಲಿಂತೆಲ್ಲ ಕಟ್ ಮಾಡಕ್ ಬರಲ್ರಿ ನಮ್ಗೆ. ಇಳಿವಿಲಿಂತನ್ರಿ ಎಷ್ಟು ಫಾಸ್ಟ್ ಕೊಯ್ ಅಂದ್ರೆ ಭೀ ಅಷ್ಟು ಫಾಸ್ಟ್ ಕೊಯ್ತದ. ಹೋಗಿ ಅಂತ ಈ ಕಡೆ ಸಮೃದ್ಧಿ ಹೋಗಿ ಹೊಂಟಿಲ್ಲ. ಅಜ್ಜಿ ಕರೀತಾವ್ರಿ. ನೋಡ್ರಿ, ಉಳ್ಳಾಗಡ್ಡಿ ಕಟ್ ಮಾಡೋದು ಬೇಕ್ರಿ, ಪಲ್ಯನ ಚಿಕ್ಕಿನ ಗೊತ್ತಿಲ್ಲ.
ಕುದಿ ಹೊಂಟದ ಸ್ವಲ್ಪ ಒಂದು 5 ನಿಮಿಷ, ಇನ್ನೊಂದು 5 ನಿಮಿಷ ಆಯ್ತಂದ್ರ ಹದಕ್ಕೆ ಪಲ್ಯ ಕುದೀತದ ನೋಡ್ರಿ. ಇಲ್ಲೇ ಉಳ್ಳಾಗಡ್ಡಿ ಕಟ್ ಮಾಡಿ ಉಂಡೆ ಮೆಣಸಿನ್ಕಾಯಿ ಅದು ಇಟ್ಕೊಂಡಿನಿ. ಎಲ್ಲರೂ ಭಾಳ ದಪ್ಪಾಗ್ಯದ ಅನಿಸ್ತದ್ರಿ ಮೆಣಸಿನ್ಕಾಯಿ. ಇನ್ನೊಂದು ಎರಡು ಎರಡು ಹಾಕ್ತೀನಿ ರೀ. ಸಮೃದ್ಧಿ ಬಿಸಿಲು ಹತ್ಲಕತ್ತಲ್ರಿ, ಹೋದ್ ನೋಡ್ರಿ ಮನಿಗೆ ವಾಪಸ್ ಅವ್ರ ಅಜ್ಜಿ ಬೆಲ್ಯಾಕ.
ಕೈ ಹಾಕೊಂಡಾವ್, ಬೆಲ್ಟ್ ಹಾಕೊಂಡಾವ್. ಇಲ್ಲೊಂದು ಇಲ್ಲೊಂದು
ಪಲ್ಯ ನೋಡ್ರಿ ಕುದಿ ಬಂತು.
ಇಲ್ಲೊಂದು.
ಹೇಗೆ
ಗೊಂಬಿ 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 ಗೊಂಬಿ.
ಈಗ ನೀರು ಜಾನಿ ಈ ಪಲ್ಯ ಇದಕ್ಕೆ ಬುಟ್ಟಿಗೆ ಹಾಕೊಂಡಿನ್ರಿ. ಈಗ ಏನು ಮಾಡೋದಂತಂದ್ರಿ, ಇದಕ್ಕೆ ತಣ್ಣ ನೀರು ಹಾಕೋಬೇಕ್ರಿ ಬೋಗಣಿಗೆ. ಅವು ನೀರು ಮತ್ತು ಈಗ ಕುದಿಸಿದ ಪಲ್ಯ ಏನದಲ್ರಿ, ಇದೇ ಪಲ್ಯಕ್ಕೆ ಹಾಕೊಂಡಿನಿ ನೋಡ್ರಿ. ಈಗ ಈ ಪಲ್ಯನ ಮತ್ತೊಮ್ಮೆ ಈ ತಣ್ಣೀರಿನೊಳಗೆ
ಅಯ್ಯೋ ಅಯ್ಯಯ್ಯ
ತೊಳೆದ್ಬಿಟ್ಟ, ಅಂದ್ರೆ ಈಗ ನೀರು ತೊಳೆದ ಇವು ಚಲ್ಲದೇನಿಲ್ರಿ.
ಯೋ
ಈಗ ಇದು ಈ ರೀತಿ ಉಂಡೆ ಕಟ್ಬೇಕ್ರಿ
ಯೋ
ಪಲ್ಯನೆಲ್ಲ ಸೇರಿಸಿ ನೋಡ್ರಿ. ಇದು ಎಷ್ಟು ಪಲ್ಯ ಐತೆ, ಒಂದು ಬುಟ್ಟಿ ಐತ್ರಿ, ಕುದ್ಮ್ಯಾಗ ಎಷ್ಟೈತು ಎಷ್ಟೈತೆ ನೋಡ್ರಿ. ಇದು ನಮ್ಮ ಕಲಬುರ್ಗಿಗಂತರ ಮಾರ್ಕೆಟ್ನ್ಯಾಗ ಭಾಳ ಸಿಗ್ತದ್ರಿ ಇದು ರೀ. ಯಾಕಂದ್ರೆ ಇಲ್ಲಿ ಹೊಲದೊಳಗಿಂದೆಲ್ಲ ಬೆಳೆದಿದ್ದು ಒಯ್ದ ಮಾರ್ತಾರೆ ಈ ಕಡೆ, ಬೇರೆ ಕಡೆ ಸಿಗ್ತದೇನು ಗೊತ್ತಿಲ್ಲ ರೀ. ಇದು ನೀರು ಇರ್ಲಾರ್ದಂಗೆ ಒತ್ತಿಗೆ ಹಿಂಡಬೇಕು ನೋಡ್ರಿ. ಅಷ್ಟ ಇಷ್ಟು ಪಲ್ಯ ಐತ್ರಿ ಇದು. ಇದನ್ನ ಈಗ ದರ ತಗೊಳಮ್. ಇದು ಈಗ ಉಂಡಿ ಥರ ಆಗ್ಯದಲ್ರಿ, ಇದನ್ನ ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡ್ಬಿಡ್ಬೇಕ್ರಿ. ಇದು ತಪ್ಪು ತಪ್ಪಲ ಈ ರೀತಿ ನೋಡ್ರಿ. ಯಾಕಂದ್ರೆ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ರಿ, ಅದಕ್ಕೆ ಈ ರೀತಿ ಅದ್ರಲ್ಲಿ ಹೋಗಿ ಒಂದು ಕಣ್ಣ ತೆರಬಿಡಿಸಲಾಗ್ಯದ್ರಿ ಈ ಕಡೆ ವಾಪಸ್ ಗಾಳಿ. ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡ ತೋತೀನಿ ರೀ.
ಅದು ಕಿಲ್ಬಾಗಿಲಿ.
ಈಗ ಇದಕ್ಕೆ ಎಣ್ಣೆ ಹಾಕೊಳಮ್ರಿ. ಎಣ್ಣೆ ಹಾಕೊಂಡು ನೋಡ್ರಿ.
ಎಣ್ಣೆ ಮೇಲೆ ಒಂದ್ ಸ್ವಲ್ಪ ಮುಸ್ಲಿ ಅಂತೀನಿ, ಯಾಕಂದ್ರ ಗಾಳಿಗೆ ಎಣ್ಣೆ ಬಿಸಿ ಆಗೋದಿಲ್ಲ, ಗಾಳಿ ಭಾಳ ಬಡ್ಲಿತ್ತದ್ರಿ. ಏ ಕಮ್ಮು ಸಮೃದ್ಧಿ, ಓ ಬಂಗಾರಿ, ಯಪ್ಪ ಹೋಗಿ ಹೊಂಟದಿಲ್ಲಿ ಹಾದಾಗ.
ಉಳ್ಳಾಳತ್ತ ಕಾಲಾಗ.
ಉಳ್ಳಾಗಡ್ಡಿ ಹಾಕಂಬ್ರಿ. ಸಣ್ಣ ಕಟ್ ಮಾಡಿದ 2 ಉಳ್ಳಾಗಡ್ಡಿ ನೋಡ್ರಿ. ಅಷ್ಟು ಪಲ್ಯಕ್ಕ ನಾನು ಇಲ್ಲಿ 2 ಉಳ್ಳಾಗಡ್ಡಿ ಹಾಕ್ಲತ್ತೀನಿ. ನಮ್ಮ ಸಮೃದ್ಧಿ ಹೊಂಟಾಳ್ರಿ. ಎಣ್ಣೆ ಸ್ವಲ್ಪ ಬಿಸಿಗೆ ನೋಡ್ರಿ. ಬಾ ಬಾ ಈ ಕಡೆ ಬಾ. ಈಗ ಮ್ಯಾಲ ಮುಚ್ಚಮ್ರಿ, ಉಳ್ಳಾಗಡ್ಡಿ ಜಲ್ದಿ ಸುಡ್ತಂದ್ರ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತ ಫ್ರೈ ಆಗ್ಯಾವ್ರಿ. ಭಾಳ ಗೋಲ್ಡನ್ ಕಲರ್ ಬರ್ಬಾರ್ದ್ರಿ ಈ ಪಲ್ಯಕ್ಕೆ ಉಳ್ಳಾಗಡ್ಡಿ, ಅಷ್ಟ ಮೀಡಿಯಮ್ನ ಇರ್ಬೇಕ್ರಿ.
ಅಲ್ಲಿ ಒಳಗಿನ ಯಾಕಲ್ಲ ಅಲ್ಲೇ ಒಳಗದು.
ಈಗ ನೋಡ್ರಿ ಇದಕ್ಕ ಓಮು ಉಳ್ಳಾಗಡ್ಡಿ ಇದ್ರ ಹಾಕ್ಬಿಡಮ್ಮ. ಕುಟ್ಟಿದ ಹಸಿ ಖಾರ ಏನಿತ್ತಲ್ರಿ ಅದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಉಪ್ಪು ಹಾಕ್ಬಿಡ್ತೀನಿ.
ಈ ಕಡೆ ಕೂಡು ಹೋಗಿ ಆ ಕಡೆ ಹೊಂಟದ.
ಹೋಗಿ ಈ ಕಡೆ ಹೊಂಟದವ. ಈಗ ನೋಡ್ರಿ ಹಸಿ ಮೆಣಸಿನ ಖಾರ ಹಾಕಿನಲ್ರಿ ಇದಕ್ಕ, ಅದು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಎಣ್ಣೆ ಒಳಗ, ಯಾಕಂದ್ರ ಹಸಿ ಖಾರ ಇರ್ತದಲ್ರಿ, ಚಂದ ಫ್ರೈ ಆಗ್ಬೇಕ್ರಿ. ಈಗ ನಾನು ಇದು ಮಾಡಿಟ್ಟಿನಲ್ರಿ ಪಲ್ಯ ಬಿಡಿಸಿ ಕುದಿಸಿದ ಹತ್ತಿರಕೆ ಪಲ್ಯ, ಅದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಹತ್ತಿರಕೆ ಪಲ್ಯ ಎಲ್ಲ, ಹತ್ತಿರಕೆ ಪಲ್ಯ ಮತ್ತ ಸ್ವಲ್ಪ ಶೇಂಗಾ ಎಣ್ಣೆ ರೀ. ಅಂದ್ರ ಈಗ ಶೇಂಗಾ ಬೀಜ ಇರ್ತಾವಲ್ರಿ, ಅವು ಒಂದ್ ಸ್ವಲ್ಪ ಹುರಿದು ತರಿ ತರಿಯಾಗಿ ಕುಟ್ಬೇಕ್ರಿ, ಭಾಳ ನೈಸಾಗಿ ಕುಟ್ಬಾರ್ದ್ರಿ ಇದಕ್ಕ. ಮತ್ತ್ ನೀವು ಎಣ್ಣೆ ಬದ್ನಿಕಾಯಿ ಅದೆಲ್ಲ ನೈಸಾಗಿ ಕುಟ್ಟಿದ್ರ ಭೀ ನಡೀತದ್ರಿ. ಇದಕ್ಕೆ ಮಾತ್ರ ತರಿ ತರಿ ಆಗಿರ್ಬೇಕ್ರಿ. ಈಗ ಇದ ತಿರುಗ್ಬೇಕ್ರಿ. ಈಗ ಏನಿಲ್ರಿ, ಬರೀ ಮಿಕ್ಸ್ ಮಾಡಿ ಒಂದ್ 2 ನಿಮಿಷ ಅಷ್ಟ ಕುದ್ರ ಸಾಕ್ರಿ. ಹತ್ತಿರಕೆ ಪಲ್ಯ ರೆಡಿ ಆಗ್ಬಿಡ್ತದ್ರಿ. ಉತ್ತರ ಕರ್ನಾಟಕದ ಫೇಮಸ್ ಸ್ಪೆಷಲ್ 10 ರೋಗ ಕಳೆಯುವಂತ ಹತ್ತಿರಕಿ ಪಲ್ಯ ನೋಡ್ರಿ ಇದು.
ಬಿಸಿ ಬಿಸಿ ಜೋಳದ ರೊಟ್ಟಿ, ಚಪಾತಿ, ಖಡಕ್ ಜೋಳದ ರೊಟ್ಟಿಯಾಗಂತೂ ಮಸ್ತ್ ರೀ. ನನಗಂತೂ ಖಡಕ್ ಜೋಳದ ರೊಟ್ಟಿ ಇಷ್ಟ ರೀ. ಖಡಕ್ ಜೋಳದ ರೊಟ್ಟಿಯಾಗ ಮಾಡಕತ್ತೀನಿ ರೀ. ಸಮೃದ್ಧಿ ಸರಿ ಹೋಗಿ ಬಂದ್ರು ಕೂತ್ರ ಭಾಳ ಹೊಗಿ ಅಂದ್ರೆ ಹೊಗಿ ಅಂತ. ರೆಡಿ ನೋಡ್ರಿ, ಈಗ 10 ರೋಗ ಕಳಿಯೋ ಹತ್ತರಕಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಒಲಿ ಮ್ಯಾಗಿಂದ ತಳಗಿಸ್ಬಿಡಮ್ರಿ ಮ್ಯಾಲ ಮುಚ್ಚಿ.
10 ರೋಗ ಕಳೆದು ಬರುವ ಹತ್ತರಕಿ ಪಲ್ಯ ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತ ಹೇಳಿ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ. ಇದ್ರ ಜೊತೆ ಬಿಸಿ ಬಿಸಿ ಜೋಳದ ರೊಟ್ಟಿ ಹಾಕ್ಕೊಂಡು ತಿಂದ್ರಿ ಅಂತಂದ್ರೆ ಒಂದು ರೊಟ್ಟಿ ಉಣೋರು ಇದ್ರಪ್ಪ ಅಂದ್ರೆ ಆರಾಮ್ ಸಿರಿ 5 ರೊಟ್ಟಿ 6 ರೊಟ್ಟಿ ಉಣ್ತಾರೆ ನೋಡ್ರಿ ಒಬ್ರ. ಅಷ್ಟು ರೊಟ್ಟಿ ಉಣಂಗ್ರಿ ಇದು, ಬೇಡದ್ರ ಸಿಗಂಗಿಲ್ರಿ ಇದು.
ಕೇಸರಿಕಿನ ಇದಕ್ಕೆ ಅಂತ ಕಾಣ್ತಾವೆ.
ಈಗ ನೋಡ್ರಿ ಅಡ್ಗೆ ಆದ್ಮೇಲೆ ನಮ್ಮ ಗೌರಿ ಕಟ್ಲಕ್ ಬಂದೀನಿ ರೀ. ಇಲ್ಲೇ ನೋಡ್ರಿ ಮೇವು ಅದ ಕಟ್ಟೀನಿ. ಈಗ ಹೋಗಿ ನಾವು ಊಟ ಮಾಡ್ಬೇಕ್ರಿ. ಯಜಮಾನ್ರು ಹೊಂಟ್ರ ಅಂತ ಅವ್ರು ಬಂದ್ಮೇಲೆ ಊಟ ಮಾಡ್ಬೇಕ್ರಿ. ಇದು ಹೆಸ್ರು ಹೊಲ ನೋಡ್ರಿ ಖಾಲಿ ಆಗಿತ್ತಲ್ರಿ. ಖಾಲಿ ಆದ್ಮ್ಯಾಗ ರೂಟ್ರು ಹೊಡೆದ್ ಬಿಟ್ಟಾರ್ರಿ. ಹೆಂಗೆ ನೋಡ್ರಿ ರೂಟ್ರು ಹೊಡೆದ್ಮೇಲೆ ಒಟ್ಟು ಈಗ ಹೆಸ್ರು ಬೀಜಗಳು ಅಂದ್ರೆ ಕಟ್ಟಿಂಗ್ ಮಿಷಿನ್ ಹಚ್ಚಿರ್ತೇವಲ್ರಿ, ಬಿದ್ದಿದ್ದ ಹೆಸ್ರು ಬೀಜ ಎಲ್ಲ ಈಗ ಮತ್ತೆ ನಾಟಿಗೆ ಇದಾವ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದ್ರಿ. ಸಣ್ಣ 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 ಮತ್ತೆ ನಾಟಿಗೆ ಎದ್ ಬಿಟ್ಟವ್ರಿ. ಇದ್ರಾಗ ಏನು ಹಾಕ್ತಾರೋ ಗೊತ್ತಿಲ್ರಿ. ತೊಗರಿ ಬಿತ್ತಬೇಕಂತ ಅನ್ಕೊಲತ್ತಾರ್ರಿ. ಏನು ಮಾಡ್ತಾರೆ ನೋಡ್ರಿ, ಮತ್ತೆ ತೊಗರಿ ಬಿತ್ತಾರೋ ಏನೋ ಏನ್ರ ತರಕಾರಿ ಅದು ಹಾಕ್ತಾರೋ ರೀ ಗೊತ್ತಿಲ್ರಿ. ಯಜಮಾನ್ರಿ ಏನು ಹಾಕ್ತಾರಿಲ್ರಿ. ನಾ ತೊಗರಿ ಬಿತ್ತ ಮಲತ್ತಾರಿ. ನಾನು ಬಕ್ಕೋ ದಿನ ಐತಿ ಈಗ, ಇನ್ನೊಂದು ತಿಂಗಳದಾಗ ಹೂವು ಸ್ಟಾರ್ಟ್ ಆತಾವ, ಆತಿಲ್ಲೋ ಬ್ಯಾಡಲ್ಲ ತಿನ್ರಿ. ನೋಡಮ್ಮ ಆತದ ಹಾಕಮಲತ್ತಾರ ಯಜಮಾನ್ರು. ಮತ್ತಿನ್ನ ಏನು ಮಾಡ್ತಾರೆ ನೋಡ್ರಿ. ಸಮೃದ್ಧಿ ಅಂತ ಮಕ್ಕೊಂಡು ನೋಡ್ರಿ ಈಗ ಅಡ್ಗೆ ಮಾಡೋದಾದ್ಮೇಲೆ ಬಿಸಿಲಾದ ಹತ್ತಿತ್ತಲ್ರಿ, ಮಕ್ಕೊಂಬಿಟ್ಟಾಳ ಈಗ. ಇಡ್ತಾಗ ಬಿಸಿಲು ಕಾಣ್ತೈತ್ರಿ. ಈಗ ನೋಡ್ರಿ ಮತ್ತೆಲ್ಲ ಕಡೆಗೆ ಮಾಡಾಗ್ಬಿಟ್ಟದ, ಎಲ್ಲ ಬಿಸಿಲು ಹೋಯ್ತು, ಮಾಡ ಬಿದ್ದುಬಿಟ್ಟದ್ರಿ ಈಗ.
ಈ ಎಲ್ಲ ಸೀರೆಗಳೊಳಗೆ ಸ್ಟಾಕ್ ಇರೋದು ರಾಯಲ್ ಬ್ಲೂ ಮತ್ತು ಡಾರ್ಕ್ ರಾಯಲ್ ಬ್ಲೂ ಮತ್ತು ಡಾರ್ಕ್ ಗ್ರೀನ್ ರೀ. ಇವೆಲ್ಲ ಕಲರ್ಸ್ಗಳಂತೂ ಇಲ್ರಿ ಫ್ರೆಂಡ್ಸ. ಮತ್ತು ಯೆಲ್ಲೋ ಕಲರ್ ಒಂದು ಪೀಸ್ ಅದ ರೀ. ನಿಮ್ಗೆ ಯಾರಿಗಾರಾದ್ರು ಅಲ್ಲಿ ಲಾಸ್ಟಲ್ಲಿ ಕಾಣ್ಸಕತ್ತ ನೋಡ್ರಿ ಯೆಲ್ಲೋ ಕಲರ್ನಾಗ ಅದೊಂದು ಪೀಸ್ ಅದ ರೀ. ಮತ್ತು ಡಾರ್ಕ್ ರಾಯಲ್ ಬ್ಲೂ ಒಳಗೆ ಒಂದು ಪೀಸ್ ಅದ ರೀ. ರಾಯಲ್ ಬ್ಲೂ ಮತ್ತು ಡಾರ್ಕ್ ರಾಯಲ್ ಬ್ಲೂ ಇವೆರಡು ರೀಸ್ಟಾಕ್ ಮಾಡಿಸಿದೀನಿ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ, ಕಾಲ್ ಮಾಡಿರಿ.